ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಶ್ರೀ ಅಂತ ಒಂತವರು ಒಂದು ಕಮೆಂಟ್ ಮಾಡಿದ್ದಾರೆ, ನನ್ನ ಶಕ್ತಿಯನ್ನು ಹೀರ್ಕೊಂಡಾಗ್ತಾ ಇದೆ, ಏನು ಪರಿಹಾರ ಇದ್ರ ಬಗ್ಗೆ ತಿಳಿಸಿ ಅಂತ. ಶಕ್ತಿಯನ್ನು ಯಾವ್ಯಾವ ರೀತಿಯಾಗಿ ಹೀರ್ಕೊಳ್ಳಾಗತ್ತೆ, ಆ ಶಕ್ತಿಯನ್ನ ಒಂದು ರೀತಿಯಾಗಿ ಕಡಿಮೆ ಮಾಡ್ತಕ್ಕಂಥದ್ದು, ಹೆಚ್ಚು ಮಾಡ್ತಕ್ಕಂಥದ್ದು, ಹೀರ್ಕೊಳ್ತಕ್ಕಂಥದ್ದು, ಪರಿವರ್ತನೆ ಮಾಡ್ತಕ್ಕಂಥದ್ದು ಇತ್ಯಾದಿ ಕಾರ್ಯಾವಳಿಗಳು ಹೇಗೆ ಹೇಗೆ ನಡೆಯುತ್ತೆ, ಯಾವ್ಯಾವ ಶಕ್ತಿ ಯಾರು ಹೀರ್ಕೊಳ್ಳೋದು, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಂದು ಜೀವ ಎಂಬತಕ್ಕಂಥದ್ದೇನಿದೆ ಅದು ತನ್ನದೇ ಆದಂಥ ಶಕ್ತಿ ಸಾಮರ್ಥ್ಯವನ್ನು ಪಡ್ಕೋತಾ ಇರುತ್ತೆ, ಕಳ್ಕೊತಾ ಇರುತ್ತೆ, ಪಡ್ಕೋತಾ ಇರುತ್ತೆ, ಕಳ್ಕೊತಾ ಇರುತ್ತೆ. ಮನುಷ್ಯನನ್ನ ನೋಡಿ ದಪ್ಪ ಆಗ್ತಾ ಇರ್ತಾರೆ, ಸಣ್ಣ ಆಗ್ತಾ ಇರ್ತಾರೆ, ದಪ್ಪ ಆಗ್ತಾ ಇರ್ತಾರೆ, ಸಣ್ಣ ಆಗ್ತಾ ಇರ್ತಾರೆ. ಹಾಗಾಗಿ ಶಕ್ತಿಯನ್ನು ಪಡ್ಕೋತಾ ಇರ್ತಾರೆ, ಶಕ್ತಿಯನ್ನು ಕಳ್ಕೊತಾ ಇರ್ತಾರೆ. ದಪ್ಪ ಆಗೋದು, ಊದ್ಕೊಳ್ಳೋದು ಬೇರೆ, ಅದು ಬೇರೆ. ಅದು ರೋಗ ರುಜಿನ ಇದ್ರೆ ಊದ್ಕೋತಾ ಇರ್ತಾರೆ, ಟ್ರೀಟ್ಮೆಂಟ್ ತಗೊಂಡ್ರೆ ಸಣ್ಣ ಆಗ್ತಾ ಇರ್ತಾರೆ. ಸಣ್ಣ ಆದಂಥ ಸಂದರ್ಭದಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಆರೋಗ್ಯಪೂರ್ಣವಾಗಿರ್ತಾರೆ, ಊದ್ಕೊಂಡ್ರೆ ಶಕ್ತಿಹೀನರಾಗಿರ್ತಾರೆ. ಇದೆಲ್ಲ ವಿಷಯ. ಬದಲಿಗೆ ಸೂಕ್ಷ್ಮ ಶರೀರದಲ್ಲಿ ಇರ್ತಕ್ಕಂಥ ಶಕ್ತಿ, ಹಾಗೆ ಮನುಷ್ಯ ಆಹಾರ ಸೇವನೆಯನ್ನು ಮಾಡಿ ತನ್ನ ಸೆಲ್ಗಳಿಗೆ ರಕ್ತದ ಮೂಲಕ, ಮಾಂಸ, ಮೂಳೆ, ಮಜ್ಜದ ಮೂಲಕ ಏನು ಶಕ್ತಿ ಇರುತ್ತೆ ಮನುಷ್ಯನ ದೇಹದಲ್ಲಿ, ಆ ಶಕ್ತಿಯನ್ನು ಅನ್ಯರು ಹೀರ್ಕೊಳ್ತಕ್ಕಂಥ ಕಾರ್ಯಗಳಾಗತ್ತೆ. ಅದರಲ್ಲಿ ಬೇರೆ ಯಾರಿಲ್ಲ, ಆತ್ಮಗಳೇ. ಆತ್ಮಗಳು ಶಕ್ತಿಯನ್ನು ಹೀರ್ಕೊಳ್ತಾ ಇದ್ರೆ ಯಾವ ರೀತಿಯಾಗೆಲ್ಲ ಹೀರ್ಕೊಳ್ತಾವೆ ವಿಶೇಷವಾಗಿ ಗಮನಿಸಿ. ಒಂದು A4 size sheet paper ಇದೆ, ಅದಕ್ಕಿಂತ ದೊಡ್ಡ ಸೈಜು ಪೇಪರ್ ಇದೆ. A4 size sheet ಶಕ್ತಿ ಹೀನತೆ ಅಥವಾ ಅದರ ಒಂದು ಆಕಾರ ಎಂಬತಕ್ಕಂಥದ್ದು ಏನಾಗಿದೆ, ಚಿಕ್ಕದಾಗಿದೆ. ಆಗೇನಾಗುತ್ತೆ, ಅದಕ್ಕಿಂತ ದೊಡ್ಡದಾಗಿ ಇರ್ತಕ್ಕಂಥ ಅದೇ ರೀತಿಯಾದಂಥ A4 sheets ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥದ್ದು ಇರುತ್ತೆ. ಈಗ ಈ ತೇವ ಇರ್ತಕ್ಕಂಥದ್ದು, ಈ ಒಂದು ಸಣ್ಣ ಇರ್ತಕ್ಕಂಥ A4 size sheets ಏನಿದೆ ಅದು ತೇವಾಗ್ಬಿಟ್ಟಿದೆ, ಅಂದ್ರೆ ಇದಕ್ಕೆ ಶಕ್ತಿ ಇದೆ. ಆ ಶಕ್ತಿನ ಏನು ಮಾಡುತ್ತೆ, ಇನ್ನೊಂದು ಡ್ರೈ ಆಗಿರ್ತಕ್ಕಂಥದ್ದು ಇದೆಯಲ್ಲ, ಇದಕ್ಕಿಂತ ಸ್ವಲ್ಪ ದೊಡ್ಡದು, ಅದು ಬಂದ್ಬಿಡುತ್ತೆ, ಅದು ಕಂಡ್ಕೊಬಿಡುತ್ತೆ. ಯಾವುದಕ್ಕೆ, ಈ ಚಿಕ್ಕ A4 size sheet ಏನಿದೆ ಅದು ಕೊಂಡ್ಕೊಬಿಡುತ್ತೆ. ಇದು ಶ್ರಮನೇ ಪಡಲಿಲ್ಲ ನೀರು ತಗೊಳ್ಳೋಕೆ, ಶೀತ ಆಗಲಿಕ್ಕೆ, ಏನು ಅದರಲ್ಲಿ ಇರ್ತಕ್ಕಂಥ ತೇವಾಂಶನ ಈ ಪೇಪರ್ ತಗೊಳ್ಳಿಕ್ಕೆ ಏನು ಶ್ರಮನೇ ಪಡಲಿಲ್ಲ. ಆಗೇನು ಮಾಡ್ತು, ಇರ್ತಕ್ಕಂಥ ಚಿಕ್ಕ ಸೈಜಲ್ಲಿ ಇರ್ತಕ್ಕಂತಹ ಆ ಪೇಪರ್ ತೇವ ಆಗಿತ್ತಲ್ವಾ, ಕಷ್ಟಪಟ್ಟು ಶಕ್ತಿ ಪಡ್ಕೊಂಡಿತ್ತಲ್ವಾ, ಈ ಸಣ್ಣ ಸೈಜಿನ ಪೇಪರ್ ಯಾವುದು, ಆ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಜೀವಾತ್ಮ. ಇನ್ನು ದೊಡ್ಡದು ಯಾವುದು, ಸ್ವಲ್ಪ ಗಾತ್ರದಲ್ಲಿ ದೊಡ್ಡದಾಗಿದೆ, ಇಲ್ಲ ಅದಕ್ಕೆ ತತ್ಸಮಾನವಾಗಿದೆ, ಅದು ಇನ್ನೊಂದು ದುಷ್ಟಶಕ್ತಿ. ಆ ಸಂದರ್ಭ ಬಂದ್ಬಿಡುತ್ತೆ, ಏನು ಮಾಡುತ್ತೆ, ಏರುತ್ತೆ, ಅದು ದೇಹದೊಳಗೆ ಇರೋದು ತಾನೇ. ಹಾಗಾಗಿ ಸ್ವಂತ ಜೀವ ಏನೇ ಶಕ್ತಿ ಪಡ್ಕೋತಾ ಇರುತ್ತೆ. ಇದು ಮಳೆ ಇಲ್ಲದ ಬೆಳೆ, ಏನು ಕಾರ್ಯ ಮಾಡೋದಿಲ್ಲ, ಏನಿಲ್ಲ ಎಂತಿಲ್ಲ. ಆ ಟೈಮಲ್ಲಿ ತೇವಾಗಿರ್ತಕ್ಕಂಥ ಪೇಪರ್ಗೆ ಇನ್ನೊಂದು ಡ್ರೈ ಪೇಪರನ್ನು ನೀವು ಸೇರಿಸಿದ್ರೆ ಆ ಡ್ರೈ ಪೇಪರ್ ಕೂಡ ಹೇಗೆ ತೇವ ಆಗುತ್ತೆ, ಇದರಲ್ಲಿ ಎಷ್ಟು ನೀರು ಇರ್ತಿತ್ತು ಅಷ್ಟನ್ನು ಹೀರ್ಕೊಳ್ಳುತ್ತಲ್ವ, ಎಷ್ಟೆಷ್ಟು ಬೇಕಾದ್ರೂ.
ಅದು ನೀವು ಹೇಗಿಡ್ತೀರ ಅದ್ರ ಮೇಲೆ. ಹಾಗೆ ಆ ದುಷ್ಟಶಕ್ತಿ ಆ ಜೀವದಲ್ಲಿ ಇರ್ತಕ್ಕಂಥ ಶಕ್ತಿಯನ್ನು ಎಷ್ಟು ಹೀರ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಆ ರೀತಿಯಾಗಿ ಹೀರ್ಕೊಳ್ಳುತ್ತೆ. ಗೊತ್ತಾಯ್ತಾನೆ? ಉದಾಹರಣೆ ಪೇಪರಲ್ಲಿ ನೀವು ನೋಡಿದ್ರಿ, ಸಣ್ಣ ಪೇಪರ್ ತೇವಾಗಿದೆ ಅಂದರೆ ನೀವು ಸೂಕ್ಷ್ಮ ಶರೀರ, ನಿಮ್ಮ ಸೂಕ್ಷ್ಮ ಶರೀರದಲ್ಲಿ ನೀವೇನು ಆಹಾರ ಸೇವನೆ ಮಾಡ್ತೀರಿ, ಭಕ್ತಿ ಆಚರಣೆ ಏನು ಮಾಡ್ತೀರಿ, ಪೂಜೆಗೆ ಕರೆ ಏನು ಮಾಡ್ತೀರಾ, ಆ ಒಂದು ಪೂರ್ವಜನ್ಮದ ಪಿತೃಗಳ ಬಲವೋ ಗುರುಗಳ ಬಲವೋ ಅಥವಾ ದೈವದ ಅನುಗ್ರಹ ಪ್ರಾಪ್ತಿ ಆಗ್ತಾ ಇದೆ, ಎಲ್ಲ ಒಂದು ಶಕ್ತಿ ನಿಮ್ಮ ಆ ಜೀವಾತ್ಮದಲ್ಲಿ ಕೇಂದ್ರೀಕೃತ ಆಗಿದೆ, ಅದ್ರ ಕಾರಣದಿಂದ ದೇಹ ನಡೀತಾ ಇದೆ, ಬುದ್ಧಿ ನಡೀತಾ ಇದೆ, ಜೀವನ ನಡೀತಾ ಇದೆ. ಹಾಗೇನ್ ಮಾಡ್ತೀರಿ ನೀವು ತೇವಾಗಿದ್ದೀರಾ ಅಂತ ಉದಾಹರಣೆಗೆ ಹೇಳ್ತಾ ಇರೋದು. ಪೇಪರ್ ಯಾವಾಗ ನೀರಿನಿಂದ ಕೂಡಿತು ಎಷ್ಟು ಶಕ್ತಿ ಇದೆ ಅಷ್ಟು ತೇವಾಗಿರುತ್ತೆ. ಹಾಗೇನ್ ಮಾಡ್ತೀವಿ, ಇನ್ನೊಂದು ಡ್ರೈ ಪೇಪರ್ ಬಂದು ಅದಕ್ಕೆ ಹಿಂಗೆ ತಗ್ಲಾಕೊಳ್ಳುತ್ತೆ, ಅಂದ್ರೆ ಆ ಸಂದರ್ಭದಲ್ಲಿ ಟಚ್ ಆಗುತ್ತೆ ಅನ್ಕೊಳ್ಳಿ. ಆಗೇನಾಗುತ್ತೆ, ಅದು ಹೀರ್ಕೊಳ್ಳುತ್ತೆ. ಎಷ್ಟು ಸಾಮರ್ಥ್ಯ ಇರುತ್ತೆ ಪೇಪರ್ ಹೀರ್ಕೊಳ್ಳೋಕೆ ಸಾಧ್ಯ ಇರುತ್ತೆ, ಹೀರ್ಕೊಳ್ಳುತ್ತೆ. ಆಗೇನಾಗುತ್ತೆ, ಇನ್ನೊಂದು ಜೀವಾತ್ಮ ನಿಮ್ಮ ಶಕ್ತಿಯನ್ನ ಹೀರ್ಕೊಳ್ಳಿಕ್ಕೆ ಸುಲಭ ಸಾಧನ ಆಯ್ತು. ಆ ರೀತಿಯಾಗಿ ಜೀವದಲ್ಲಿ ಶಕ್ತಿ ಹೀರ್ಕೊಳ್ಳೋದಾಗುತ್ತೆ. ಅದಕ್ಕೆ ಪ್ರತಿದಿನ ಆತ್ಮದ ಸಮಸ್ಯೆ ಇರ್ತಕ್ಕಂಥವ್ರು ಏನು ಮಾಡ್ತಾರೆ, ಆಹಾರ ತಿಂತಾರೆ, ಇಂಜೆಕ್ಷನ್ ತಗೋತಾರೆ, ಮಾತ್ರೆ ತಗೋತಾರೆ, ಮೆಡಿಟೇಷನ್ ಮಾಡ್ತಾರೆ, ಧ್ಯಾನ ಮಾಡ್ತಾರೆ, ಯೋಗ ಮಾಡ್ತಾರೆ, ನ್ಯೂಟ್ರಿಷನ್ ಅಂತ ತಗೋತಾರೆ, ಹಣ್ಣು ಡ್ರೈ ಫ್ರೂಟ್ಸ್ ಅಂತ ತಗೋತಾರೆ, ಯಾರು ಯಾರು ಯಾವ್ಯಾವ ರೀತಿಯಾದಂಥ ಹಸಿರು ಔಷಧಿಗಳನ್ನ ಹೇಳ್ತಾರೆ ಅದನ್ನು ತಗೋತಾರೆ, ಎಲ್ಲಾನು ತಗೋತಾರೆ ಕಷ್ಟಪಟ್ಕೊಂಡು. ತಗೋ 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 ಅಂತ ಸುಮ್ ಕೂತಿರ್ತಾವ. ಇದು ಯಾವಾಗ ತಗೋಗುತ್ತೆ, ಇದು ಯಾವಾಗ ಜೀವಕ್ಕೆ ಇದು ಮಾಡ್ಕೊಳುತ್ತೆ, ಅವು ಸುಲಭವಾಗಿ ಅದನ್ನ ಹೀರ್ಕೋತಾವೆ. ಈ ರೀತಿಯಾಗಿ ಕಾರ್ಯ ಮಾಡ್ಬೋದು. ಆಗ್ತಾ ಇದೆಯಲ್ಲ ಎಷ್ಟೋ ಜನರಲ್ಲಿ. ಈಗ ಯಾರೋ ಬರ್ದಿದ್ದಾರಲ್ವಾ ಕಮೆಂಟ್, ನನಗೆ ಜೀವನೇ ಇಲ್ದಂಗೆ ಆಗುತ್ತೆ, ಪೂಜೆ ಮಾಡಿ ಬರ್ತಾರೆ ಶಕ್ತಿ ಇಲ್ಲ, ಆಹಾರ ಸೇವನೆ ಮಾಡ್ತಾರೆ ಶಕ್ತಿ ಇಲ್ಲ, ನಿದ್ದೆ ಮಾಡಿ ಬರ್ತಾರೆ ಶಕ್ತಿ ಇಲ್ಲ, ನೀಟಾಗಿ ವ್ಯಾಯಾಮ ಮಾಡಿ ಬರ್ತಾರೆ, ವಾಕ್ ಮಾಡಿ ಬರ್ತಾರೆ ಶಕ್ತಿ ಇಲ್ಲ. ಎಲ್ಲಿಗೆ ಹೋಗೋ ಶಕ್ತಿ? ಪ್ರಕೃತಿ ಕೊಡೋದಿಲ್ಲ, ಅದೇನು ಮೋಸ ಮಾಡುತ್ತಾ, ತಾರತಮ್ಯ ಮಾಡುತ್ತಾ ಶಕ್ತಿ ಪ್ರಕೃತಿ? ಇಲ್ವಲ್ಲ, ಕೊಡುತ್ತಲ್ಲ. ಆ ಸಂದರ್ಭದಲ್ಲಿ ಆ ಶಕ್ತಿಯನ್ನು ಏನು ಪಡ್ಕೊಳ್ಳಾಗುತ್ತೆ, ಅದು ಅನ್ಯ ಜೀವ ಹೀರ್ಕೊಳ್ತಕ್ಕಂಥ ಕಾರ್ಯ ನಡೀತೆ. ಎಷ್ಟು ಸರಳವಾಗಿ ಆಗುತ್ತೆ ನೋಡಿ. ಆ ರೀತಿಯಾಗಿ ನೀವು ಆಹಾರ ಸೇವನೆ ಮಾಡೋದು, ಆ ಆಹಾರ ಒಂದು ರಸವಾಗಿ, ರಸದಿಂದ ಒಂದು ರಕ್ತವಾಗಲಿಕ್ಕೆ ಸಾಕಷ್ಟು ಪ್ರೋಸೆಸ್ ಇದೆ, ವಿಧಾನಗಳಿದೆ. ರಕ್ತ ಆಗ್ಬೇಕಂದ್ರೆ ಆ ರಕ್ತ ಆದ ನಂತರ ಏನು ಶಕ್ತಿ ಬರುತ್ತೆ ಅದನ್ನ ಇವು ಫ್ರೀಯಾಗಿ ಉಚಿತವಾಗಿ ಶ್ರಮ ಇಲ್ಲದೆ ಪಡ್ಕೊಬಿಡುತ್ತೆ. ಅದಕ್ಕೆ ಅವು ಬದುಕೋದು. ಅದಕ್ಕೆ ಅದ್ರೊಳಗಡೆ ಇಟ್ಕೊಂಡು, ದೇಹದೊಳಗಡೆ ಇಟ್ಕೊಂಡು ಇನ್ನೊಬ್ರಿಗೆ ತೊಂದರೆ ಕೊಡೋದು. ಇವೇ ದುಡಿಯೋದಾಗಿದ್ರೆ, ಇವೇ ಕಷ್ಟಪಡೋದಾಗಿದ್ರೆ, ಇವೇ ಆಹಾರ ಸೇವನೆ ಮಾಡೋದಾಗಿದ್ರೆ, ಇವೇ ಶ್ರಮ ಪಡೋದಾಗಿದ್ರೆ, ಇವೇ ವ್ಯಾಯಾಮ ಮಾಡೋದಾಗಿದ್ರೆ, ಇವೇ ಇನ್ಯಾವ್ದಾದ್ರು ಕಾರ್ಯಗಳನ್ನು ಮಾಡೋದಾಗಿದ್ರೆ ಯಾರಿಗೂ ತೊಂದರೆ ಕೊಡ್ತಾ ಇರಲಿಲ್ಲ. ಇವೇನು ಮಾಡೋದಿಲ್ಲ, ಮನುಷ್ಯ ಮಾಡ್ತಾನೆ ಪಾಪ ಜೀವ ಉಳಿಸ್ಕೊಳ್ಳಿಕ್ಕೆ, ದೇಹ ಉಳಿಸ್ಕೊಳ್ಳಿಕ್ಕೆ. ಅದನ್ನ ಇವು ಸುಲಭವಾಗಿ ಹೀರ್ಕೋತಾವೆ. ಅವ್ರಿಗೆ ಶಿಕ್ಷೆ ಎಲ್ಲ ಖಂಡಿತ ಇದೆ. ಅದನ್ನು ತೆಗಿಯೋಕ್ಕೋಸ್ಕರನೇ ನೀವು ದೇವಸ್ಥಾನಕ್ಕೆ ಹೋದ್ರೂ, ಪೂಜೆ ಮಾಡಿದ್ರು, ವ್ರತ ಮಾಡಿದ್ರು, ಜಪ ತಪ ಮಾಡಿದ್ರು ಆ ಟೈಮಲ್ಲಿ ನಿಮಗೆ ಆ ನೆಗೆಟಿವಿಟಿಗೆ ಹಾನಿ ಮಾಡಿದ್ರೆ ಅದು ದಿಢೀರ್ ನಿಮಗೆ ನೋವಾಗುತ್ತೆ, ನಿಮ್ಗೇನು ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಆ ಒಂದು ನಿಮಗೆ ತಿಳುವಳಿಕೆ ಕೊಡಲು, ಜ್ಞಾನ ಕೊಡಲು, ಆ ದುಷ್ಟಶಕ್ತಿಗಳನ್ನು ಹಿಡಿಯಲು, ಅವುಗಳನ್ನು ಕುಗ್ಗಿಸಲು, ಅವುಗಳನ್ನು ಒಂದು ನಿಯಂತ್ರಣಕ್ಕೆ ತರಲು ಅದಕ್ಕೆ ಸಾಕಷ್ಟು ಸಮಯ ಹಿಡಿಯುತ್ತೆ. ಅದಕ್ಕೆ ಯಾರೇ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಆ ಆತ್ಮ ತೆಗ್ಬಿಡಿ, ಅದು ನಷ್ಟ ಮಾಡಿಬಿಡಿ, ಹಾಗೀಗೆ ಅಂತ ಕೇಳ್ತಾರೆ. ದಿಢೀರನೇ ಇದೇ ಕಾರಣಕ್ಕಾಗೋದಿಲ್ಲ. ಹಂಗೆ ದಿಢೀರನ್ನ ಅವನ್ ತೆಗಿಬೋದು ಅಂತಂದ್ರೆ ನಿಮ್ಮ ಜೀವನೂ ತೆಗಿಬೋದು ದೇಹದಿಂದ. ಆ ರೀತಿಯಾಗಿ ಮಾಡೋಕ್ಕಾಗತ್ತಾ? ಆ ರೀತಿಯಾಗಿ ಮಾಡ್ಬೋದಾ? ಅದೆಲ್ಲ ಅಲ್ಲ. ಬದಲಿಗೆ ಅಲ್ಲಿರ್ತಕ್ಕಂಥ ಎನರ್ಜಿ ಏನಿರುತ್ತೆ ನಿಧಾನಗತಿಯಲ್ಲಿ ಅದನ್ನು ಹೊರ ತೆಗಿಬೇಕು. ದೋಷಗಳಿದ್ರೂ ಅಷ್ಟೇ, ಬೇರೆ ಹಾಗೆ ಬಂದು ಸೇರ್ಕೊಂಡಿದ್ರು ಅಷ್ಟೇ, ಕ್ಷಿಪ್ರಗತಿಯಲ್ಲಿ ಆಗಿ ತೆಗಿಲಿಕ್ಕೆ ಆಗೋದಿಲ್ಲ. ಅದು ತೆಗಿತೀವಿ ಅಂತಂದ್ರೆ ನಿಮ್ಮ ಜೀವಕ್ಕೆ ನೋವಾಗುತ್ತೆ, ಏಟಾಗುತ್ತೆ. ಹಾಗಾಗಿ ಹಂತ ಹಂತವಾಗಿ ಆ ದೈವಿಕ ಮಾರ್ಗದರ್ಶನದಲ್ಲಿ, ದೈವಿಕ ಆಚರಣೆಗಳಲ್ಲಿ ಅದನ್ನು ಕ್ಲೀನ್ ಮಾಡ್ಕೋಬೇಕು, ತೆಗಿಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ಏನಿರುತ್ತೆ, ದುಷ್ಟಶಕ್ತಿ ಇದ್ದಂತಹ ಪಕ್ಷದಲ್ಲಿ ಅದು ಮನುಷ್ಯನ ಶಕ್ತಿಯನ್ನು ಹೀರ್ಕೋತಾ ಇರುತ್ತೆ. ಅದಕ್ಕೆ ದೇವರು ಕೂಡ ಅಷ್ಟೇ ಅವರಿಗೆ ಮಾರ್ಗವನ್ನು ಕೊಟ್ಟು ಅದನ್ನ ಹೇಳಿ ಇದನ್ನ ಹೇಳಿ, ಹೀಗಲ್ಲ ಹಾಗೆ, ಹಾಗಲ್ಲ ಹೀಗೆ, ಅವೇನು ಕಡಿಮೆ ನಾಟಕ ಆಡ್ತಾವ, ಅವೇನು ಕಡಿಮೆ ಕ್ರಿಮಿನಾಲಿಟಿ ಇರುತ್ತಾ ಅವುಗಳಲ್ಲಿ? ಯಾವುದು ನ್ಯಾಯ ಧರ್ಮ ಸತ್ಯ ಅನ್ನೋದು ಒಂದು ಸ್ವಲ್ಪನೂ ಇರೋದಿಲ್ಲ, ದೇವರಿಗೆ ಎದುರೋದಿಲ್ಲ. ಯಾಕೆಂದ್ರೆ ಅವು ಹಾಳಾಗ್ಬಿಟ್ಟಿರ್ತಾವೆ, ಸಿಕ್ಕಾಕೊಂಡ್ರೆ ನಮಗೆ ಸಮಸ್ಯೆ ಕೊಡ್ತಾರೆ. ಈಗ ಒಬ್ಬ ಕಳ್ಳನ ಒಬ್ಬ ಪೊಲೀಸ್ ಹುಡುಕೊಂಡು ಹೋಗ್ತಾರೆ ಅಂತಂದ್ರೆ ಕಳ್ಳ ಎಷ್ಟು ಕಡೆ ತಪ್ಪಿಸ್ಕೊಳ್ಳಿಲ್ಲ, ಗೇಟ್ ನೆಗಿತಾನೆ, ಮನೆ ನೆಗಿತಾನೆ, ಅಥವಾ ಮನೆ ಬಾಗ್ಲು ಹೊಡ್ಕೊಂಡು ಹೋಗ್ತಾನೆ, ಅಥವಾ ಕರೆಂಟ್ ಕಂಬಕ್ಕೆ ಹತ್ತಾನೆ, ಎಲ್ಲೇ ಜಂಪ್ ಮಾಡ್ತಾನೆ, ಯಾವ ಮರಕ್ಕೆ ನೆಗಿತಾನೆ, ಏನು ಮಾಡ್ತಾನೋ ಅವ್ರು ನಾನು ಇಲ್ಲಿಂದ ತಪ್ಪಿಸ್ಕೊಂಡ್ರೆ ಸಾಕು ಒಟ್ಟಾರೆಯಾಗಿ, ಅವ್ರು ಹಿಡಿಯೋದು ಮಾಡೋದು ಆಮೇಲೆ ನೋಡೋಣಂತೆ ಅಂತ ಹೇಳ್ಬಿಟ್ಟು ಅವ್ನು ಏನು ಓಡ್ತಾನೆ. ಕಾನೂನಿನ ಭಯನೂ ಇರೋದಿಲ್ಲ, ಮನೆಯವ್ರ ಭಯನೂ ಇರೋದಿಲ್ಲ, ಮರ್ಯಾದೆ ಭಯ ಇರೋದಿಲ್ಲ, ಏನೂ ಇರೋದಿಲ್ಲ. ಒಟ್ಟಿಗೆ ತಪ್ಪಿಸ್ಕೊಂಡ್ರೆ ಸಾಕು. ಹಾಗೆ ಈ ಒಂದು ಕ್ರಿಮಿನಾಲಿಟಿ ಇರ್ತಕ್ಕಂಥ ಆತ್ಮಗಳು ದೇವರಿಗೆ ಹೆದರೋದಿಲ್ಲ, ಆ ಟೈಮಲ್ಲಿ ಸಿಕ್ಕಾಕೊಳ್ಳೋದಿಲ್ಲ, ಸಮಸ್ಯೆ ಕೊಡ್ತಾವೆ, ಆ ಮನುಷ್ಯನನ್ನ ದಿಕ್ಕು ತಪ್ಪಿಸ್ತಾವೆ, ಬುದ್ಧಿಯನ್ನು ಭ್ರಷ್ಟ ಮಾಡ್ತಾವೆ, ಆಸೆ ಇಚ್ಛೆಗಳನ್ನು ಉತ್ಪತ್ತಿ ಮಾಡ್ತಾವೆ, ಕೆಟ್ಟ ಕೆಟ್ಟ ಕಾರ್ಯಗಳನ್ನು ಮಾಡಿಸ್ತಾವೆ, ಅದರಲ್ಲಿ ಮನುಷ್ಯ ಇರುವಂತೆ ಮಾಡ್ತಾವೆ. ಇದೆಲ್ಲ ಕೂಡ ನೀವು ನಿಲ್ಲಿಸುವಂತೆ ಮಾಡಿ, ಅಂಥದ್ಕೆಲ್ಲ ನೀವು ಹೋಗಬೇಡಿ ಅಂತ ಹೇಳಿ, ನಿಮಗೆ ತೊಂದರೆ ಆಗ್ದಂಗೆ ನಿಮ್ಮ ದೇಹವನ್ನು ಪ್ರೊಟೆಕ್ಟ್ ಮಾಡಿ, ನಿಮ್ಮ ಬುದ್ಧಿಯನ್ನು ಪ್ರೊಟೆಕ್ಟ್ ಮಾಡಿ, ನಿಮ್ಮ ಅಜೀವಾತ್ಮಕ್ಕೆ ಶಕ್ತಿಯನ್ನು ಕೊಟ್ಟು ಅವುಗಳ ಎಲ್ಲ ಕುಟಿಲತೆಯನ್ನು ನಿಮಗೆ ಪತ್ತೆ ಮಾಡಿಸಿ, ಅದಕ್ಕೆ ಬೇಕಾದಂಥ ಉತ್ತರಗಳೆಲ್ಲ ಕೂಡ ನಿಮ್ಗೆ ಕೊಡೋವಷ್ಟು ಕೊಟ್ಟು ನಿಮ್ಮನ್ನು ಉಳಿಸ್ಬೇಕಾದ್ರೆ ದೇವರು ಎಷ್ಟು ಕಷ್ಟಪಡ್ಬೇಕು ಗೊತ್ತಾ? ಎಷ್ಟು ವಿಷಯಗಳಾಗುತ್ತೆ. ಅಂಥ ಸಂದರ್ಭದಲ್ಲೇ ನಿಮ್ಮ ಜೀವಾತ್ಮವನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ನಾನು ಹೇಳೋದು, ನೀವು ಹರಿಹರಕ್ಕೆ ಹೋಗಿ ಆತ್ಮಗಳಿದ್ರೆ ಹರಿಹರಲ್ಲ, ನೀವು ತಿರುಪತಿಗೆ ಹೋಗಿ ತಲೆ ಕೂದಲು ಬಡ್ಸ್ಕೊಂಡು ಬಂದ್ರೂ ಹೋಗೋದಿಲ್ಲ, ಮತ್ತು ಧರ್ಮಸ್ಥಳಕ್ಕೆ ಹೋಗಿ ಬುರುಡೆ ಮಾಡ್ಕೊಂಡು ಬಂದ್ರೂ ಕೂಡ ಹೋಗೋದಿಲ್ಲ ಅಂತ ನಾನು ಇದೇ ಕಾರಣ ಕೇಳೋದು. ಯಾಕೆಂದರೆ ಮೋಸ ಮಾಡ್ತಾವೆ, ಅನ್ಯಾಯ ಮಾಡ್ತಾವೆ, ನಿಮ್ಮನ್ನೇ ನಿಮ್ಗೆ ಗೊತ್ತಾಗೋದಿಲ್ಲ ನೀವು ಹೇಗೆ ನಡ್ಕೋತಾ ಇದ್ದೀರಿ ಅಂತ ಹೇಳಿ ಗೊತ್ತಾಗೋದಿಲ್ಲ. ನಾನು ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ತಾರೆ, ಆ ನೆಗೆಟಿವಿಟಿ ಅವ್ರನ್ನ ಹೇಗಾದ್ರೂ ಕೂಡ ನನ್ನ ಕನೆಕ್ಟಿವಿಟಿಯಿಂದ ತಪ್ಪಿಸೋದಕ್ಕೆ ನನ್ನ ಜೊತೆನೇ ಉಲ್ಟಾ ಪಲ್ಟಾ ಮಾತಾಡ್ತಾವೆ, ನನಗೆ ಜೋರು ಮಾಡ್ತಾವೆ, ಹ್ಞೂ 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 ಅಂತ ಆಡ್ಕೋತಾವೆ. ಏನು ಮಾಡೋದು ಈಗ? ಈ ರೀತಿ ಇದ್ದಾಗ ಮಾತಾಡಿದ್ರು ಕಷ್ಟ, ಮಾತಾಡ್ದಿದ್ರು ಕಷ್ಟ. ಅವ್ರ ಸ್ಥಿತಿ ನೋಡೋಣ, ಇಲ್ಲ ಅವುಗಳ ಪಿತೂರಿಯನ್ನು ನೋಡೋಣ. ಈ ಥರದ ಸ್ಥಿತಿಗತಿಗಳಾಗ್ತವೆ. ಹಾಗೆ ಅಷ್ಟೊಂದು ಕುಟಿಲತೆಯಿಂದ ಇರ್ತಕ್ಕಂಥದ್ದು ಇರ್ತವೆ. ಅದರಿಂದಾಗಿ ನಿಮ್ಮ ಶಕ್ತಿಯನ್ನು ಹೀರ್ಕೊಳ್ಳೋದು, ನಿಮಗೆ ನೀವೇನಾದ್ರು ಸ್ವಲ್ಪ ಶಕ್ತಿ ಆದ್ರಿ ಅಂತ ಅಂದ್ರೆ ಶಕ್ತಿ ವೀಕ್ ಮಾಡಲಿಕ್ಕೆ ನೀವೇನು ಆಹಾರ ಸೇವನೆ ಮಾಡಬೇಕು, ಶಕ್ತಿ ನಷ್ಟ ಆಗಲಿಕ್ಕೆ ಅದ್ರ ಬಗ್ಗೆ ಆಸಕ್ತಿ ಕೊಡ್ತಾವೆ. ಯಾವುದು ಶಕ್ತಿ ಬರುತ್ತೆ ಅದು ನಿಮ್ಗೆ ತಿನ್ನೋಕೆ ಹೋದ್ರೆ ವಾಂತಿ ಬಂದಂಗೆ ಆಗೋದು, ಆಹಾರ ಸೇರೋದಿಲ್ಲ, ಏನೋ ಒಂದು ರೀತಿ ನೋವಾದಂಗೆ ಆಗೋದು, ಅವೇ ನೋವು ನುಲ್ದು ಬಿಡ್ತಾವೆ ಒಳಗಡೆ, ನೋವಾದಂಗೆ ಆಗೋದು, ಓ ನಂಗೆ ಇದು ತಿಂದರೆ ಆಗೋದಿಲ್ಲ, ಅದ್ರಲ್ಲಿ ನಿಮ್ಗೆ ಶಕ್ತಿ ಸಿಗುತ್ತೆ. ಆಗ ನಮ್ಗೆ ಅದು ತಿಂದ್ರೆ ಆಗೋದು, ಅಯ್ಯೋ ಹಿಂಗೆ ಏನು ಆಹಾರ ಕೊಟ್ರು ಬೇಡ ಅಂತಾಳೆ. ಅಮ್ಮ ಮಗನಿಗೆ ಬೈತಾ ಇರ್ತಾರೆ, ಮಗಳಿಗೆ ಬೈತಾ ಇರ್ತಾರೆ ನೋಡಿ, ಏನು ಕೊಟ್ಟರು ಬೇಡ ಅಂತ, ಏನು ಕೊಟ್ಟರು ತಿಂದ್ರೆ ತಾನೆ ಶಕ್ತಿ ಬರೋದು. ಈ ಥರ ಮಾಡಿದ್ರೆ ಏನು ಶಕ್ತಿ ಬರುತ್ತೆ ಅಂತ ಅಮ್ಮ ಅಪ್ಪ ಬೈತಾರೆ ಅಲ್ವೇನು? ಆಗ ಅವಂಗೆ ಮಾಡ್ತಾ ಇರ್ತಾವೆ, ಅದು ಅವಾಗ ಸೇರೋದಿಲ್ಲ, ಏನು ಮಾಡ್ತಾರೆ? ಇದೆಲ್ಲ ಕೂಡ ಭಗವಂತ ನಿಮ್ಗೆ ಒಂದೊಂದಾಗಿ ಒಂದೊಂದಾಗಿ ಹೇಳ್ಕೊಟ್ಟು ಹೇಳ್ಕೊಟ್ಟು, ಅದು ಭಕ್ತಿ ಪೂಜೆ ಕೈಕರ್ಯಗಳು ಮಾಡಿ ನೀವು ಸಮರ್ಪಣೆ ಇದ್ದರೆ ಹೇಳ್ಕೊಟ್ಟು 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 ನಿಮ್ಮನ್ನಂಥ ಸಮಸ್ಯೆಯಿಂದ ಹೊರತರಲಿಕ್ಕೆ ಸಮಯ ಹಿಡಿಯುತ್ತೆ. ಹೀಗೆ ಇವು ಮೋಸ ಮಾಡ್ತವೆ, ಶಕ್ತಿ ಎಲ್ಲ ಹೀರ್ಕೋತವೆ, ಕೆಲಸ ಹಾಳು ಮಾಡ್ತಾವೆ, ಆರ್ಥಿಕ ಸಂಕಷ್ಟಗಳು ಬರುವಂತ ಮಾಡ್ತಾವೆ, ಮನುಷ್ಯನನ್ನ ಒಂದು ಸಮಸ್ಯೆ ಇದ್ರೆ 100 ಸಮಸ್ಯೆ ಕ್ರಿಯೇಟ್ ಮಾಡಿಬಿಡ್ತಾವೆ. ಯಾರೇನು ಮಾಡೋದಿಲ್ಲ ಬೇಕಾದ್ರೆ. ಇವೇ ಆ ರೀತಿಯಾಗಿ ಜಗಳಾಡ್ಸೋದು, ಮೋಸ ಮಾಡೋದು, ತೊಂದರೆ ಕೊಡೋದು. ಸದಾ ಕಾಲ ಒಬ್ಬ ಮನುಷ್ಯನನ್ನು ನೋಡಿ ಯಾವಾಗಲೂ ಕೂಡ ಒಬ್ರಿಗೆ ತೊಂದರೆ ಕೊಡೋ ಬುದ್ಧಿ, ಒಬ್ರಿಗೆ ಮೋಸ ಮಾಡೋ ಬುದ್ಧಿ, ಅಥವಾ ಒಬ್ರಿಗೆ ಜೊತೆ ಜಗಳಾಡೋ ಬುದ್ಧಿ, ಒಬ್ರಿಗೆ ಏನಾದರೂ ಒಂದು ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಬುದ್ಧಿ ಇಂಥದ್ದೇ ಕೊಟ್ಟಿರ್ತಾರೆ. ಯಾರು ಹೊಡೆದಾಡ್ತಾರೆ, ಯಾರು ಕೊಲೆ ಸುಲಿಗೆಗಳಲ್ಲಿ ಸಿಕ್ಕಾಕೊಂಡು 1 2 3 ನಾವು ಕೊಲೆ ಮಾಡ್ತಾನೆ ಇರ್ತಾರೆ, ಅತ್ಯಾಚಾರ ಮಾಡ್ತಾನೆ ಇರ್ತಾರೆ, ಕಳ್ತನ ಮಾಡ್ತಾ ಇರ್ತಾರೆ, ದರೋಡೆ ಮಾಡ್ತಾನೆ ಇರ್ತಾರೆ, ಬೆಂಕಿ ಇಡ್ತಾನೆ ಇರ್ತಾರೆ, ಬಾಂಬ್ ಹಾಕ್ತಾನೆ ಇರ್ತಾರೆ, ಚಾಕು ಚುಚ್ತಾನೆ ಇರ್ತಾರೆ, ಓಡೋಗಿ ಅವ್ರಿಗೆ ಬಿದ್ದು ಸಾಯ್ತಾ ಇರ್ತಾರೆ. ಇದೆಲ್ಲ ಆಗುತ್ತಲ್ವಾ? ಅದೆಲ್ಲ ಇಲ್ಲೇ ಇವೆ ಈ ಥರದ ಮಾಡ್ತಕ್ಕಂಥದ್ದು. ಇದೆಲ್ಲ ನಿಯಂತ್ರಣ ತರಬೇಕಾದ್ರೆ ಎಷ್ಟು ಕಷ್ಟ ಇದೆ ಅಲ್ವಾ? ಎಷ್ಟೆಷ್ಟು ಶಕ್ತಿ ಹಾನಿ ಮಾಡ್ತಾ, ಬರೀ ನೀವೊಬ್ಬರು ನಿಮ್ಮ ಸೂಕ್ಷ್ಮ ಶರೀರದ ಶಕ್ತಿ ಹೀರ್ಕೋತಾವಂತ ಅಲ್ಲ, ಈ ಥರದಲ್ಲೆಲ್ಲ ಕೂಡ ಶಕ್ತಿಯನ್ನು ಹಾಳು ಮಾಡ್ತಾರೆ. ಸುಮ್ಮನೆ ಅನ್ಯಥಾ ಯಾವ ಪ್ರಯೋಜನ ಇಲ್ಲ ಅಂತ ಕಾರ್ಯಗಳಿಗೆ ತೊಡಗಿಸ್ಬಿಡೋದು ಮನುಷ್ಯನ. ಆ ಆಯಸ್ಸು ಹೋಯ್ತು, ಸಮಯನೂ ಹೋಯ್ತು, ಜೀವನನೂ ಹಾಳಾಗೋಯ್ತು, ಬುದ್ಧಿನೂ ಹಾಳಾಗೋಯ್ತು, ಕರ್ಮಗಳು ಶುದ್ಧ ಅದು ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಜೀವ ಎಷ್ಟು ಕಷ್ಟಪಡಬೇಕು ಅಲ್ವಾ? ಈ ರೀತಿಯಾಗೆಲ್ಲ ಶಕ್ತಿ ಹಾಳು ಮಾಡ್ತಾ, ಬುದ್ಧಿ ಹಾಳು ಮಾಡ್ತಾ, ಜೀವನ ಹಾಳು ಮಾಡ್ತಾ ಸ್ವಲ್ಪ ಎಚ್ಚೆತ್ಕೊಂಡು ಶಾಂತವಾಗಿ ನಡೀರಿ, ಭಗವಂತನ ಪೂಜೆ ಕೈಂಕರ್ಯಗಳನ್ನು ಮಾಡಿ. ಈ ರೀತಿಯಾಗಿ ಶಕ್ತಿಯನ್ನು ಹೀರ್ಕೋತಾ ಇದ್ರೆ ಬೇರೆ ಇನ್ಯಾವುದು ಮಾರ್ಗ ಇರೋದಿಲ್ಲ. ಭಗವಂತನ ಆಶೀರ್ವಾದ ಪಡಿಬೇಕು, ಪೂಜೆ ಕೈಂಕರ್ಯಗಳನ್ನು ಮಾಡಬೇಕು. ಆಗ ಭಗವಂತ ಅವುಗಳನ್ನು ನಿಯಂತ್ರಿಸ್ತಾನೆ, ಆ ಥರ ತೊಂದರೆ ಕೊಡ್ದಾಗೆ. ಆ ಟೈಮಲ್ಲಿ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡಿದ್ರೆ ನಿಮ್ಮ ಶಕ್ತಿ, ನಿಮ್ಗೆ ಊರ್ಜೆಯನ್ನು ಉಳಿಸ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡ್ತಾನೆ. ಸಂಕಲ್ಪಗಳ ಮೂಲಕ ನಿಮ್ಮ ಊರ್ಜೆಯನ್ನು ನೀವು ಉಳಿಸ್ಕೋಬೇಕು. ಆ ಥರ ಹಾನಿಯನ್ನು ಮಾಡ್ತಾ ಇದ್ರೆ ದೋಷದ ಕಾರಣದಿಂದ ಬಂದಿದ್ದಾವೆ, ಎಂಥ ಕಾರಣದಿಂದ ಬಂದಿದ್ದಾವೆ, ಅವುಗಳನ್ನು ಒಂದು ಬಂಧನಕ್ಕೊಳಪಡಿಸಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು ಅವ್ನು ಬಂಧಿಸು ಅಂತ ಕೇಳಿ, ಉಚ್ಚಾಟನೆ ಮಾಡು ಅಂತ ಕೇಳಿ, ನಷ್ಟಗೊಳಿಸು ಅಂತ ಕೇಳಿ. ಈ ರೀತಿಯಾಗಿ ನೀವು ಪೂಜೆ ಕೈಂಕರ್ಯಗಳನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ಆಗ ಇಂಥದ್ದೆಲ್ಲ ಒಂದು ನಿರ್ಬಂಧವನ್ನು ಹೇರ್ಬೋದು ಇವುಗಳ ಮೇಲೆ. ಆಗ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು, ನಿಮ್ಮ ಎನರ್ಜಿಯನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು, ನಿಮ್ಮ ಜೀವನ, ನಿಮ್ಮ ಜೀವಾತ್ಮವನ್ನು, ನಿಮ್ಮ ವಿಶೇಷವಾಗಿ ಮಾನವ ಜನ್ಮ ಇದೆಯಲ್ಲ, ಇದನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಇಲ್ಲದಿದ್ರೆ ಇವುಗಳ ಮೋಸದಲ್ಲಿ ಎಷ್ಟೋ ಜನ ಬಲಿಯಾಗಿ ಹೋಗ್ತಾ ಇದ್ದಾರೆ. ನಾನು ನ್ಯೂಸಲ್ಲಿ ನೋಡ್ತೇನೆ, ಅಲ್ಲಿ ನೋಡ್ತೇನೆ, ಇಲ್ಲಿ ನೋಡ್ತೇನೆ, ನಮ್ಗೆ ಒಂಥರ ತಲೆ ಗಿರ್ರನ್ನತ್ತಲ್ಲ, ಆ ರೀತಿ ಆಗುತ್ತೆ. ಏನೇನು ಕಾರ್ಯ ಮಾಡ್ತಾ ಇದ್ದಾವೆ ಅಂತ ಅನ್ಸುತ್ತೆ ಮನಸ್ಸಿಗೆ.
ಆದರೂ ಕೂಡ ಎಲ್ಲ ಸ್ವಲ್ಪ ಎಚ್ಚೆತ್ಕೊಳ್ಳಿ. ವಿಡಿಯೋಗಳನ್ನು ಅನ್ಯರಿಗೆಲ್ಲ ಶೇರ್ ಮಾಡಿ, ವಿಡಿಯೋ ಇಷ್ಟೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನ್ಯ ವೀಡಿಯೋಸ್ಗಳನ್ನ ನೋಡಬೇಕು, ಈ ಚಾನಲ್ನ ವೀಡಿಯೋಗಳನ್ನು ನಿಮಗೆ ಪಟ ಪಟ ಸಿಗಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಆಲ್ ಎಂತಕ್ಕಂಥ ಬೆಲ್ ಬಟನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ. ಎಲ್ಲ ವೀಡಿಯೋ ಅಪ್ಲೋಡ್ ಆದ ತಕ್ಷಣ ಅಥವಾ ಲೈವ್ ಇದ್ರೂ ಕೂಡ ನಿಮಗೆ ಆ ತಕ್ಷಣದಲ್ಲಿ ಲೈವ್ಗೆ ಜಾಯಿನ್ ಆಗ್ಬೋದು. ಅಪ್ಲೋಡ್ ಮಾಡಿದ್ರು ಕೂಡ ವೀಡಿಯೋ ನೋಟಿಫಿಕೇಶನ್ ಬರ್ತವೆ, ಬೆಲ್ ಆಲ್ ಅನ್ನು ಎಂತಕ್ಕಂಥ ಕ್ಲಿಕ್ ಮಾಡಿಕೊಂಡ್ರೆ. ಆದ್ದರಿಂದ ನೀವು ವೀಡಿಯೋಸ್ಗಳನ್ನು ನೋಡ್ಬೋದು, ಅನ್ಯರಿಗೂ ಕೂಡ ಶೇರ್ ಮಾಡಿ. ಇದರಿಂದ ಏನಿದೆ, ಸಮಾಜದಲ್ಲಿರ್ತಕ್ಕಂಥ ಮನುಷ್ಯ ವರ್ಗಕ್ಕೂ ನೋವೇ, ಆತ್ಮಗಳು ಕೂಡ ಅವು ಹಾನಿಕಾರಕ ಕಾರ್ಯಗಳನ್ನು ಮಾಡಿದ್ರೆ ಅವೇನು ಉಳಿಯೋದಿಲ್ಲ, ಅವ್ರಿಗೇನು ಸುಮ್ಮನೆ ಬಿಡೋದಿಲ್ಲ, ಅವರೂ ಲೆಕ್ಕಾಚಾರ ಮಾಡೇ ಮಾಡ್ತಾರೆ. ಅಲ್ಲೂ ನೋವೇ, ಇಲ್ಲೂ ನೋವೇ. ಇದರಿಂದ ಏನು ಪ್ರಯೋಜನ ಇಲ್ಲ. ಅದರಿಂದಾಗಿ ನೀವೇ ಎಚ್ಚೆತ್ಕೊಳ್ಳಿ. ಆತ್ಮಗಳಿದ್ದಂಥ ಪಕ್ಷ ದಂಡಂ ದಶಗುಣಂ ಭವೆ ಬರೆ ಹಾಕಿಸ್ಕೊಳ್ಳಿ ನಮಗೇನು. ನಂತರದಲ್ಲಿ ಅವು ಸರಿಯಾದರೆ ಸರಿ ಆಗ್ತವೆ, ಉದ್ಧಾರ ಆಗೋರು ಉದ್ಧಾರ ಆಗ್ತಾರೆ, ಇಲ್ಲ ಅಂದ್ರೆ ಶಿಕ್ಷೆ ಪಡ್ಕೊಳ್ಳೋರು ಶಿಕ್ಷೆ ಪಡ್ಕೊಂಡು ಆಮೇಲೆ ಸರಿ ಆಗ್ತಾರೆ. ಬೆಂಡೆತ್ತಾರೆ, ಬೆಂಡೆತ್ತೋದಂದ್ರೆ ಅವರು ಡೊಂಕಾಗಿರ್ತಾರೆ, ಅವ್ರು ಸರಿ ಮಾಡ್ತಾರೆ. ಅವ್ರ ಕುಕರ್ಮಗಳೇನಿರ್ತಾವೆ ಅವರಿಗೆ ಬರ್ರೆ ಹಾಕ್ತಾರೆ. ಆ ರೀತಿಯಾಗಿ ಅಂಥದ್ದೆಲ್ಲ ನಡೆಯುತ್ತೆ, ಕರ್ಮಫಲ ಲೆಕ್ಕಾಚಾರಗಳೆಲ್ಲ ನಡೆಯುತ್ತೆ. ಆದಾಗ್ಯೂ ಕೂಡ ಇದರಲ್ಲಿ ಉತ್ಪನ್ನವಾಗೋದೇ ನೋವು, ಇದರ ಅವಶ್ಯಕತೆ ಇಲ್ಲ ಯಾರಿಗೂ ಕೂಡ. ಭೂಮಂಡಲದ ಏನೋ ಒಂದು ಜೀವನ ಒಂದು ಹೇಗಿರುತ್ತೆ ಅಂತ ನೋಡೋಕೆ ಬಂದಿದ್ದೀವಿ, ಅದನ್ನೆಲ್ಲ ಆಚರಣೆ ಮಾಡಿಕೊಂಡು ಸಕಾರಾತ್ಮಕವಾಗಿ ಇದ್ಕೊಂಡು ಮುಂದೆ ಧಾರ್ಮಿಕ ಕಾರ್ಯಗಳನ್ನು ಮಾಡ್ತಾ ಆತ್ಮಗಳು ಮನುಷ್ಯರು ಮೇಲೆ ಸಾಕ್ತಕ್ಕಂಥದ್ದೇ ಸರಿಯಾದದ್ದು ಅಂತ ಹೇಳ್ತಾ ಈ ವಿಡಿಯೋ ನಾನು ಸುತ್ತಮುತ್ತ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತಗಳು ಮೈಕೈಗೆ ಇಟ್ಕೊಳ್ಳೋದು, ಮನೆಗಳ ಹರ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೊಂಡು ಲಕ್ಷ್ಮೀ ಕೃಪೆ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ ಮುಂಗಟ್ಟುಗಳಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಇತ್ಯಾದಿ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆ ಪ್ರತ್ಯೇಕ, ಪೌಡರ್ ಲಭ್ಯ, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ಥರ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡೋದು, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತದೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.